ಸರ್ಕಾರದ ವತಿಯಿಂದ ಬೆಂಗಳೂರು ಬೀದಿ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ. ಪ್ರತಿ ಒಂದು ನಾಯಿಗೂ ಬಾಡೂಟ ಹಾಕಲು ಸರ್ಕಾರ ಚಿಂತನೆ. ಈ ಯೋಜನೆಗೋಸ್ಕರ ಸರ್ಕಾರ ಮತ್ತು ಬಿ ಬಿ ಎಂ ಪಿ ಎರಡು ಕೋಟಿ ಎಂಬತ್ತು ಲಕ್ಷದ ಟೆಂಡರ್ ಕರೆದಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Akhilesh. Welcome to my YouTube channel. ಸ್ನೇಹಿತರೆ, ನಾನು ಹೇಳ್ತಾ ಇರೋದು ಖಂಡಿತವಾಗ್ಲೂ ಸತ್ಯನೇ. ಬೆಂಗಳೂರಿನ ಬೀದಿ ನಾಯಿಗಳಿಗೆ ಸರ್ಕಾರ ಬಿರಿಯಾನಿ ಭಾಗ್ಯ ಕೊಟ್ಟಿದೆ. ಪ್ರತಿದಿನವೂ ನಾನ್ ವೆಜ್ ಊಟ ಹಾಕಬೇಕು ಅಂತ ಒಂದು ಯೋಜನೆ ಮಾಡಿದೆ. ಅದೇನೆ ಬೆಂಗಳೂರು ಬೀದಿ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ. ಈ ಯೋಜನೆಗೋಸ್ಕರ ಕರ್ನಾಟಕ ಸರ್ಕಾರ ಮತ್ತು ಬಿ ಬಿ ಎಂ ಪಿ ಎರಡು ಕೋಟಿ ಎಂಬತ್ತು ಲಕ್ಷದ ಟೆಂಡರ್ ಕರೆದಿದ್ದಾರೆ. ಪ್ರತಿದಿನ ಬೀದಿ ನಾಯಿಗಳಿಗೆ ಚಿಕನ್ ಊಟ ಅಥವಾ ನಾನ್ ವೆಜ್ ಊಟ ಜೊತೆಗೆ ಎಗ್ ರೈಸು ಅಥವಾ ಫ್ರೈಡ್ ರೈಸ್ ಊಟ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ರಾಜ್ಯ ಜನತೆಗೆ ಐದು ಭಾಗ್ಯಗಳನ್ನು ಕೊಟ್ಟಿದೆ. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಅನ್ನ ಭಾಗ್ಯ, ಯುವ ನಿಧಿ, ಈ ಥರ ಐದು ಫ್ರೀ ಯೋಜನೆಗಳನ್ನ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸರ್ಕಾರ ಕೊಟ್ಟಿದ್ದೆ. ಇದು ಆರನೇ ಯೋಜನೆ. ಇದು ಮನುಷ್ಯರಿಗಲ್ಲ, ಬೀದಿ ನಾಯಿಗಳಿಗೂ, ಅದರಲ್ಲೂ ಎಸ್ಪೆಷಲಿ ಬೆಂಗಳೂರಿನ ಬೀದಿ ನಾಯಿಗಳಿಗೆ ಪ್ರತಿದಿನ ನಾನ್ ವೆಜ್ ಊಟ ಕೊಡಬೇಕು ಅಂತ ಒಂದು ಯೋಜನೆ ರೆಡಿ ಮಾಡಿ ಅದಕ್ಕೆ ಅಂತ ಟೆಂಡರ್ ಕೂಡ ಕರೆದಿದ್ದಾರೆ. ಅದಕ್ಕೆ ಟೆಂಡರ್ನ ಬೆಲೆ ಎರಡು ಕೋಟಿ ಎಂಬತ್ತು ಲಕ್ಷ. ಪ್ರತಿದಿನ ಅದಕ್ಕೆ ನಾನ್ ವೆಜ್ ಊಟ ಕೊಡಬೇಕು ಅಂತ. ನೋಡಿ ಸ್ನೇಹಿತರೆ, ನಾಯಿಗಳಿಗೂ ಕೂಡ ಒಂದು ಭಾಗ್ಯ ಬಂದಿದೆ. ಇನ್ನು ಈ ಟೆಂಡರ್ನ ಕೊಡೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನನ್ಗನ್ಸಿದ್ದು ಪ್ರತಿದಿನ ನಾಯಿಗಳು ಊಟ ಇಲ್ದೇ ರೋಡ್ ಸೈಡಲ್ಲಿ ಇರ್ತವೆ. ಅತ್ ರೋಡಲ್ಲಿ ಜ ನಮ್ಮ ಸಾರ್ವಜನಿಕರು ನಡ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಕಚ್ಚೋದೆಲ್ಲ ಮಾಡ್ತಾವಲ್ವ. ಸೊ ಆದ್ರಿಂದ ಈ ನಾಯಿಗಳಿಗೆ ಹೊಟ್ಟೆ ತುಂಬ ಅನ್ನ ಹಾಕ್ಬಿಟ್ರೆ ಅವ್ರ ಪಾಡ್ಗೆ ಒಂದು ಸೈಡಲ್ಲಿ ಮಲಗಿರ್ತವೆ. ಜನರು ಪಾಡ್ಗೆ ಜನರು ಆಟೋಮೆಟಿಕ್ ಆಗಿ ಅವರ ರೋಡ್ ರೋಡಲ್ಲಿ ವಾಕಿಂಗ್ ಮಾಡ್ಕೊಂಡು ಹೋಗ್ತಾ ಬರ್ತಾ ಇರ್ಬೋದು. ಅದಕ್ಕೋಸ್ಕರನೇ ಈ ಯೋಜನೆ ತಂದಿದ್ದಾರೆ ಅನ್ಕೊಳ್ತೀನಿ. ಅದಕ್ಕೋಸ್ಕರ ಸರ್ಕಾರ ಎರಡು ಕೋಟಿ ಎಂಬತ್ತು ಲಕ್ಷನ ಯೂ ಏನು ವೆಚ್ಚ ಮಾಡ್ತಾ ಇದೆ ನಾಯಿಗಳಿಗೆ ಅನ್ನ ಭಾಗ್ಯ ಕೊಡೋಕ್ಕೆ, ಓಕೆನಾ? ಇದು ಇದ್ರ ಪ್ರಕಾರ ಪ್ರತಿದಿನ ಒಂದು ನಾಯಿಗೆ ಇಪ್ಪತ್ತೆರಡು ರೂಪಾಯಿ ಖರ್ಚು ಮಾಡೋಕ್ಕೆ ಸರ್ಕಾರ ಮುಂದಾಗಿದ್ದು, ಇನ್ಮೇಲೆ ಬೆಂಗಳೂರಿನ ಬೀದಿ ನಾಯಿಗಳಿಗೆ ಪ್ರತಿದಿನ ಬಾಡೂಟ ಸಿಗುವ ಸಾಧ್ಯತೆ ಜಾಸ್ತಿ ಇದೆ. ಈ ಕಾರ್ಯಕ್ಕೆ ರಾಜ್ಯ ಸರ್ಕಾರ ಮತ್ತೆ ಬಿ ಬಿ ಎಂ ಪಿ ಅವರು ಮುಂದಾಗಿದ್ದಾರೆ.
ನಿನಗೆ ಚಿಕನ್ ಸಿಕ್ಸ್ಟಿ ಫೈವ್ ಮಟನ್ ಬಿರಿಯಾನಿ ಹಂದಿ ಮಾಂಸ ಕೈಮಾ ಉಂಡೆ ಬ್ರೈನ್ ಫ್ರೈ ಜೈ ಜೈ ನಾಯಿ, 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 ಜೈ ಜೈ.
ಹಾಕ್ತೀವಿ, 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 ಹಾಕ್ತೀವಿ. ನಾಯಿ ಜೈ ಜೈ ನಾಯಿ ಜೈ ಜೈ ನಾಯಿ ಜೈ ಜೈ ನಾಯಿ ಜೈ ಜೈ
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಈ ಹುಲಿ ಮಾತಾಡ್ಬೇಕು.
ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.